ಫೋನ್ನ ಅತಿಯಾದ ಬಳಕೆ ಮಾಡುವುದರಿಂದ ಪುರುಷತ್ವಕ್ಕೆ ಅಪಾಯಕಾರಿ ಎಂದು ಇತ್ತೀಚಿನ ಸಂಶೋಧನೆಯೊಂದು ಆಘಾತಕಾರಿ ಸುದ್ದಿ ಬಹಿರಂಗಪಡಿಸಿದೆ. ಫೋನ್ನ ಅತಿಯಾದ ಬಳಕೆ ಮಾಡುವುದರಿಂದ ಪುರುಷತ್ವಕ್ಕೆ ಅಪಾಯಕಾರಿ ಎಂದು ಇತ್ತೀಚಿನ ಸಂಶೋಧನೆಯೊಂದು ವರದಿ ಮಾಡಿದೆ. ದಿನದ ಹೆಚ್ಚು ಸಮಯ ಮೊಬೈಲ್ ಬಳಕೆ ಮಾಡುವ ಪುರುಷರ ವೀರ್ಯಾಣುಗಳ ಸಂಖ್ಯೆ ಕಡಿಮೆಯಾಗುವ ಬಗ್ಗೆ ಸಂಶೋಧನೆಯು ದೃಢಪಡಿಸಿದೆ. ತಜ್ಞರ ಪ್ರಕಾರ ಅತಿಯಾದ ಫೋನ್ ಬಳಕೆ ವೀರ್ಯಾಣು ಫಲವತ್ತತೆಗೆ ಅಪಾಯಕಾರಿ ಎಂದು ಸಾಬೀತುಪಡಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಂದ ಯುವಕರವರೆಗೆ ಹೆಚ್ಚಿನ ಸಮಯವನ್ನು ಮೊಬೈಲ್ನಲ್ಲಿ ಕಳೆಯುತ್ತಿದ್ದಾರೆ. ಸ್ವತಃ ನೀವೇ ಅವರಲ್ಲೊಬ್ಬರಾಗಿರಬಹುದು. ಆಫೀಸ್ ಕೆಲಸವಿರಲಿ ಅಥವಾ ರೀಲ್ ನೋಡುವುದಿರಲಿ, ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಫೋನ್ಗಳಲ್ಲಿ ನಿರತರಾಗಿದ್ದಾರೆ. ಫೋನ್ನ ಅತಿಯಾದ ಬಳಕೆ ಪುರುಷರ ಫಲವತ್ತತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪುರುಷರ ಮೇಲೆ ಇಂಥದೊಂದು ಸಂಶೋಧನೆ ನಡೆಸಲಾಗಿತ್ತು. ತಮ್ಮ ಫೋನ್ ಅನ್ನು ಹೆಚ್ಚಾಗಿ ಬಳಸುವ ಪುರುಷರು ಕಡಿಮೆ ವೀರ್ಯ ಸಾಂದ್ರತೆ ಹೊಂದಿದ್ದಾರೆಂದು ತಿಳಿಸಿದೆ. ದಿನಕ್ಕೆ ಇಪ್ಪತ್ತಕ್ಕಿಂತ ಹೆಚ್ಚು ಬಾರಿ ತಮ್ಮ ಫೋನ್ಗಳನ್ನು ಬಳಸುವ ಪುರುಷರಲ್ಲಿ ವೀರ್ಯಾಣು ಸಾಂದ್ರತೆಯಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಕಡಿತ ಮತ್ತು ಒಟ್ಟು ವೀರ್ಯಾಣು ಸಂಖ್ಯೆಯಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಕಡಿಮೆಯಾಗಿದೆ ಎಂದು ಮತ್ತೊಂದು ಅಧ್ಯಯನ ತಿಳಿಸಿದೆ. ದೀರ್ಘಾವಧಿಯ mobile phone ಬಳಕೆಯು ವೀರ್ಯ ಚಲನಶೀಲತೆ ಕಡಿಮೆಯಾಗುವುದರೊಂದಿಗೆ ಸಂಬಂಧಿಸಿದೆ ಎಂದು ಕೆಲವು ಅಧ್ಯಯನಗಳು ಕಂಡುಕೊಂಡಿವೆ. mobile phone ವಿಕಿರಣಕ್ಕೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ವೀರ್ಯದ ಡಿಎನ್ಎ ವಿಘಟನೆಗೆ ಕಾರಣವಾಗಬಹುದು. ಅಲ್ಲದೆ mobile phone ವಿಕಿರಣವು ಆಕ್ಸಿಡೇಟಿವ್ ಒತ್ತಡವನ್ನು ಹೆಚ್ಚಿಸುತ್ತದೆ. ಇದು ಪುರುಷ ಸಂತಾನೋತ್ಪತ್ತಿ ಅಂಗಗಳನ್ನು ಹಾನಿಗೊಳಿಸುತ್ತದೆ. ಎಂಡೋಕ್ರೈನ್ ಅಡ್ಡಿಪಡಿಸುವ ರಾಸಾಯನಿಕಗಳು ಆಹಾರ ಮತ್ತು ಗಾಳಿಯ ಮೂಲಕ ದೇಹವನ್ನು ತಲುಪುತ್ತಿವೆ. ಇದು ಇತರ ಹಾರ್ಮೋನುಗಳ ಮೇಲೆ ಪರಿಣಾಮ ಬೀರುತ್ತದೆ. ಮಾಲಿನ್ಯದಿಂದಾಗಿ ಪುರುಷರ ವೀರ್ಯಾಣುಗಳ ಸಂಖ್ಯೆಯೂ ಕಡಿಮೆಯಾಗುತ್ತಿದೆ. ಅತಿಯಾದ ಧೂಮಪಾನ ಮತ್ತು ಮದ್ಯಪಾನವು ವೀರ್ಯದ ಸಂಖ್ಯೆಯನ್ನು ಸಹ ಪರಿಣಾಮ ಬೀರಬಹುದು. ಸ್ಥೂಲಕಾಯತೆ ಮತ್ತು ಕೆಟ್ಟದ್ದನ್ನು ತಿನ್ನುವುದು ಸಹ ವೀರ್ಯಾಣು ಸಂಖ್ಯೆಯನ್ನು ಕಡಿಮೆ ಮಾಡುತ್ತದೆ. ಪುರುಷರ ಲೈಂಗಿಕ ಹಾರ್ಮೋನ್ ಟೆಸ್ಟೋಸ್ಟೆರಾನ್ ಅಸಮತೋಲನದಿಂದಾಗಿ ವೀರ್ಯದ ಸಂಖ್ಯೆಯೂ ಕಡಿಮೆಯಾಗುತ್ತದೆ. ವೀರ್ಯಕ್ಕೆ ಸಂಬಂಧಿಸಿದ ಆನುವಂಶಿಕ ಕಾಯಿಲೆಗಳು, ಖಾಸಗಿ ಭಾಗಗಳಲ್ಲಿ ಸೋಂಕು ಮತ್ತು ಲೈಂಗಿಕ ಕಾಯಿಲೆ ಗೊನೋರಿಯಾದಿಂದ ಕಡಿಮೆ ವೀರ್ಯದ ಸಂಖ್ಯೆಯು ಅಪಾಯವಿದೆ.